ಪಂಚಾಯತಿಯವರು ಇಸ್ಕೂಲ್ ಮನೇಲಿ ಇರಿ ಅಂತಾರಲ್ಲ, ನಾವ್ ಇಸ್ಕೂಲ್ ಮನೇಲಿ ಇರಕ್ಕದ? ಹಾ, ಈ ಮನೆ ಒಳಗೆ ಮನೆ ಒಳಗೆ ಅಡ್ಗೆ ಮನೆ ತವಿಂದು ತುಂಬಿಟ್ಟದೆ, ಬಚ್ಚಲ್ ಮನೆ ಪೂರ್ತಿ ಒಂದು ಆಳಾದ ನಡಿನ ಉದ್ದ ನೀರ್ ಬಂದ್ ನಿಂತದೆ. ಹಾ, ನಾವ್ ಕೆಲ್ಸಕ್ಕೆ ಹೋಗಿ ಕೂಲಿ ಮಾಡ್ಕೊಂಡ್ ತಿನ್ನೋರು, ನಾವ್ ಬಡವರು, ನಮ್ ಗಂಡಿರಿಲ್ಲ, ಮನೇಲಿ ಮನೆ ಕಟ್ಕೊಟ್ಟಾರ ನಮ್ಗೆ. ಏನೋ ಕೇಳಕ್ ಹೋದ್ರೆ ಹೋಗ ಈಗ ಎಲ್ಲ ಹೋಗಮ್ಮ ಆಯ್ತದ ಹೋಗಮ್ಮ ಅಂತಾರೆ. ಏನು ಇಲ್ಲ, ನಾವ್ ಹಿಂಗೆ ಪರದೇಸಿ ಹಂಗೆ ಬೇವರ್ಸಿಗಳು ಹಂಗೆ ಬಡವರು, ನಾವ್ ಎಲ್ಲಿಂದ ತಂದ್ ಮಾಡ್ಕೊಂಡ್ ತಿನ್ನೋಣ ನಾವು? ಹಿಂಗ್ ಮಾಡಿದ್ರೆ ಗೋಡೆ ಉಂಟಾಯ್ತಾವೆ, ಗೋಡೆ ಎಲ್ಲ ಉಂಟಾಯ್ತಾವೆ, ಹೊರ್ತಿ ಬಂದು ಎಲ್ಲ ಕೂತದೆ ಮಳೆ ನೀರ್ಗೆ. ನಮ್ಗೆ ಚಿರಂಡಿ ಆ ಕಡೆ ಇತ್ತು, ನಮ್ಗೆ ಚಿರಂಡಿ ಬೇಡ, ಡ್ರೈನೇಜ್ ಮಾಡ್ಕೊಳ್ಳಿ, ಅದರ ಮುಚ್ಚಾಕ್ಸ್ಲಿ ಅಷ್ಟೇ. ಮುಚ್ಚಾಕ್ತೇವ ಅಂದ್ರೆ ನಾವೇ ಮುಚ್ಚಾಕ್ತಿವಿ, ಅದೆಲ್ಗಡೆ ನುಗ್ಗೋದು ನುಗ್ಲಿ.
ಏನು ನಿಮ್ಮ ಹೆಸರು?
ಶಿವಮ್ಮ, ನನ್ಗೆ ಹುಷಾರಿಲ್ಲ, ಜ್ವರ ಬಂದಿರೋಳು, ನನ್ ಮನೆ ಒಳಗೆ ಮನ್ಗಿರೋಳು, ಒಳಗೆ ನಿಮ್ ಮನೆ ನೀರ್ ತುಂಬ್ಕೊಂಡು
ಈಗ ನೀವೇ ಪಂಚಾಯತಿ ಹತ್ರ ಹೋಗಿ ಕರ್ಕೊಬಂದ್ರಾ?
ನಾನೇ ಕರ್ಕ ಬಂದಿದ್ದು, ಬರತ್ತಿಲ್ಲ ಕಳಿಸ್ತೀನಿ ಕಳಿಸ್ತೀನಿ ಬನ್ನಿ ಕಾಲ್ ಕಟ್ಕತೀನಿ ಅಂತ ಕರ್ಕ ಬಂದಿರೋದು.
ಮಳೆ ಊದಾಗೆಲ್ಲ ಇದೇ ಗೋಳು.
ಹಾ, ನಿಮ್ದು ಅಮ್ಮ ಅಂತೀನಿ ಬನ್ನಿ ಅಂತ ಕರ್ದಿರೋದು ಅವ್ರನ್ನ. ಇವ್ರೇನೋ ಊರೊಳಗಿಲ್ವಾ ಇವ್ರು ಪಂಚಾಯತಿಯವರು ಅಧ್ಯಕ್ಷ ಆಗಿರೋರು ಎಲ್ಲವ ಕೋಣೆ ಒಳಗೆ ಅವ್ರ ದೊಡ್ಡ ದೊಡ್ಡ ಮನೆ ಕಟ್ಕೊಂಡವ್ರೆ, ಬಡವ್ರು ಬದುಕು ಇನ್ನೇನು ಯಾಕಡೆ ತಿಂತಾರ ಮನೆ ಒಳಗೆ ನೀರ್ ತುಂಬ್ಕೊಂಡು ಎಲ್ಗೋದಾರು? ನಮ್ ಗೋಡು ನಿಮ್ಗೆ ಇರಿಸಿಕಿವ, ನಾವು ಮೊದ್ಲೇ ನೆಟ್ಕಿದ್ದೋ ಚೆನ್ನಾಗಿದ್ದೋ, ಫಸ್ಟ್ ಇದ್ದಾಗ್ಲೇ ಚೆನ್ನಾಗಿದ್ದೋ.
ಶಂಕರ್ ಗುರು.
ಯಾಕಡೆ ತಿಂತಾರ?
ಎಲ್ಲೋ ಹೋಯ್ತೈತೆ ಇಲ್ಲಿ ತಂದು ಕೆಡಿಬಿಟ್ಟು ಹಿಂಗ್ ಮಾಡ್ಬಿಟ್ರಲ್ಲ. ಮಾಡಿದ್ರೆ ಪಕ್ಕ ಕೆಲಸ ಮಾಡ್ಬೇಕು, ಅಲ್ದ್ರೆ ಯಾಕನ ತಿನ್ನಕ್ ಮಾಡ್ಬೇಕದ.
ಅಣ್ಣ ಅಲ್ಲಿ ಬ್ಯಾರೆ ನುಗ್ಗಿರೋದೆಲ್ಲ ವಿಡಿಯೋ ಮಾಡ್ಕೊಬೋಣ ಅಣ್ಣ. ವಯಸ್ಸಾದ ಏನು ಅಣ್ಣ ಮಾಡೋದು ಹಂಗಾದ್ರೆ?
ಅವ್ರೇನೋ ಯಾಕನ ಕೊಟ್ಬಿಟ್ರು, ಅಲ್ಲಿ ಅಡ್ಡ ಹಾಕ್ಬಿಟ್ರು, ತಿನ್ನಿಸ್ಬಿಟ್ರು. ಇತ್ತಾಗೆ ಮಾಡ್ಬೇಕು, ಎರಡ್ ಕಡೆ ಡ್ರೈನ್ ಮಾಡಿ ಬಿಡ್ಬೇಕು ಕೆಳಕ್ ನೀರ.
ಯಪ್ಪ, ಏನು ಮಾತಾಡ್ತೀಯಾ? ಏನು ಮಾತಾಡೋಂಗೆ ಬೇಗ ಮಾತಾಡಬೇಕು. ಮಾತಾಡ್ಸು, ಯಾರು ಕರೆ ಬೇಗ ಮಾತಾಡ್ಸು.
ಎರಡ್ ಕಡೆ ಡ್ರೈನ್ ಮಾಡ್ಬಿಟ್ರೆ ನೀರ್ ಹೋಯ್ತದೆ.
ಕರೆ ಯಾರು ಬೇಗ ಮಾತಾಡಲಿ.
ತಂದ್ ಬಿಟ್ಬಿಟ್ರು, ಇಲ್ಲಿ ಕೆಡಬಿಟ್ರು. ಮಾಡಿದ್ರೆ ಪಕ್ಕ ಕೆಲಸ ಮಾಡ್ಬೇಕು. ಯಾವನ ಯಾಕ ಕೊಟ್ಟ ಅಲ್ಲಿ ಅಡ್ಡ ಹಾಕ್ಬಿಟ್ರು.
ಸುತ್ತಮುತ್ತ ನೀರೆಲ್ಲ ಪೂರ್ತಿ ಕವರ್ ಆಗ್ಬಿಟ್ಟದೆ.